ಸಪನಶಾಸ್ತ್ರಕ್ಕೆ ಸ್ವಾಗತ. ನಿಮ್ಮ ಕನಸಿನಲ್ಲಿ ನೀವು ಹಣವನ್ನು ಕಂಡರೆ ಯಾವ ಯಾವ ಸಂದರ್ಭದಲ್ಲಿ ಯಾವ ಯಾವ ರೀತಿ ಫಲಗಳನ್ನು ನೀಡುತ್ತದೆ ಎಂದು ಈ ವಿಡಿಯೋದ ಮೂಲಕ ತಿಳಿದುಕೊಳ್ಳೋಣ. ವಿಡಿಯೋ ಕೊನೆಯವರೆಗೂ ನೋಡಿ, ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ ಹಾಗೂ ಅಶುಭ ಕನಸು ಬಿದ್ದಾಗ ಅದಕ್ಕೆ ಪರಿಹಾರವನ್ನು ಮಾಡಿಕೊಳ್ಳೋಣ. ಸಾಮಾನ್ಯವಾಗಿ ಕನಸಿನಲ್ಲಿ ಹಣ ಕಾಣುವುದು ಒಂದು ಅದೃಷ್ಟ. ಹಣ ಯಾವುದೇ ರೀತಿಯಲ್ಲಿ ಚಿಲ್ಲರೆಯಾಗಿರಲಿ ಅಥವಾ ನೋಟಿನ ರೂಪದಲ್ಲಿ ಯಾವುದೇ ರೀತಿಯಲ್ಲಿ ಕಂಡರೂ ಅದು ಒಂದು ಅದೃಷ್ಟ ಎಂದು ಹೇಳಬಹುದು. ಹಣವನ್ನು ಕಾಣುವುದು ತುಂಬ ಅದೃಷ್ಟದ ಕನಸು. ಆದರೆ ಯಾವ ಸಂದರ್ಭದಲ್ಲಿ ಎಲ್ಲಿ ಹಣ ಸಿಕ್ಕಿದೆ, ಯಾವ ರೀತಿಯಲ್ಲಿ ನಮಗೆ ಅದು ದೊರಕಿದೆ ಎಂಬುದು ಮುಖ್ಯವಾಗಿರುತ್ತದೆ. ಆ ಸಂದರ್ಭಕ್ಕೆ ಅನುಗುಣವಾಗಿ ಅದರ ಫಲವನ್ನು ನಾವು ಸ್ವಪ್ನಶಾಸ್ತ್ರದ ಮೂಲಕ ತಿಳಿದುಕೊಳ್ಳೋಣ. ನಿಮ್ಮ ಕನಸಿನಲ್ಲಿ ನಿಮ್ಮ ಮನೆಯಲ್ಲೂ ಅಥವಾ ಬೇರೆ ಕಡೆಯಲ್ಲೂ ದೊಡ್ಡ ಪ್ರಮಾಣದಲ್ಲಿ ನೀವು ಹಣವನ್ನು ನೋಡಿದ್ದೇ ಆದರೆ ಅದು ನಿಮಗೆ ತುಂಬ ಒಳ್ಳೆಯ ಹಾಗೂ ಅದೃಷ್ಟ ತರುವ ಕನಸು ಎಂದು ಹೇಳಬಹುದು. ಮುಂಬರುವ ದಿನದಲ್ಲಿ ನಿಮಗೆ ಯಾವುದೋ ಒಂದು ರೀತಿಯಲ್ಲಿ ಹಣ ಬರುವ ಸಂದರ್ಭ ಉಂಟು ಹಾಗೂ ಹಣವು ಯಾರಿಂದಲೂ ಒಳ್ಳೆಯ ರೀತಿಯಲ್ಲಿ ಹಣವು ನೀವು ಗಳಿಸುವಂಥ ಸಂದರ್ಭ ಉಂಟು ಎಂದು ತಿಳಿಯೋಣ. ನೀವು ಯಾವುದೇ ಒಂದು ಲಕ್ಕಿ ಕೂಪನ್ ಅಥವಾ ಲಾಟರಿಯಲ್ಲಿ ಹಣವನ್ನು ಗೆದ್ದು ಜಯಶಾಲಿಯಾಗಿ ಒಳ್ಳೆಯ ರೀತಿಯಲ್ಲಿ ಹಣವನ್ನು ಸಂಪಾದಿಸಬಹುದೆಂದು ಈ ಶಕುನಶಾಸ್ತ್ರವು ತಿಳಿಸುತ್ತದೆ. ನೀವು ಒಂದು ವೇಳೆ ಯಾವುದಾದರೂ ವ್ಯಾಪಾರ ಅಥವಾ ವ್ಯವಹಾರಗಳನ್ನು ನಡೆಸುತ್ತಿದ್ದರೆ ಅಂಥ ಅವರಿಗೆ ಯಾವುದೇ ಒಂದು ರೀತಿಯಿಂದ ದೊಡ್ಡ ಪ್ರಮಾಣದಲ್ಲಿ ಹಣವನ್ನು ಕನಸಿನಲ್ಲಿ ನೋಡಿದ್ದೇ ಆದರೆ ಅದು ತುಂಬ ಒಳ್ಳೆಯ ಅದೃಷ್ಟ ತರುವ ಕನಸು ಎಂದು ಹೇಳಬಹುದು. ಮುಂಬರುವ ದಿನಗಳಲ್ಲಿ ಯಾವುದೋ ಒಂದು ಒಳ್ಳೆಯ ರೀತಿಯಲ್ಲಿ ಅವರಿಗೆ ಹಣ ಬರುತ್ತದೆ ಹಾಗೂ ಹಣಕಾಸನ್ನು ಅವರು ಆರ್ಥಿಕ ಹಾಗೂ ವ್ಯಾಪಾರದಲ್ಲಿ ತುಂಬ ರೀತಿಯಲ್ಲಿ ಹಣವನ್ನು ಗಳಿಸುತ್ತಾರೆ ಎಂದು ಈ ಶಕುನಶಾಸ್ತ್ರವು ತಿಳಿಸುತ್ತದೆ. ನಿಮ್ಮ ಕನಸಿನಲ್ಲಿ ಕೊಳೆಯಾದ ನೋಟು ಅಥವಾ ಹರಿದು ಹೋದಂಥ ನೋಟನ್ನು ಕಂಡರೆ ಅದು ಒಳ್ಳೆಯ ಕನಸಲ್ಲ. ಅದು ಮುಂಬರುವ ದಿನದಲ್ಲಿ ಯಾವುದೋ ಒಂದು ವಿಚಾರದಲ್ಲಿ ಆರ್ಥಿಕ ನಷ್ಟವಾಗುವ ಸಂದರ್ಭ ಉಂಟು ಎಂದು ಸ್ವಪ್ನಶಾಸ್ತ್ರವು ತಿಳಿಸುತ್ತದೆ. ಅದರಲ್ಲಿ ನೀವು ತುಂಬ ನಷ್ಟ ಹೊಂದಿ ವ್ಯಾಪಾರದಲ್ಲಿ ಅಥವಾ ಯಾವುದೇ ಒಂದು ಉದ್ಯೋಗದಲ್ಲಿ ಕೆಳಗಿಳಿಯುತ್ತಾರೆ ಎಂದು ಈ ಕನಸು ಸೂಚಿಸುತ್ತದೆ. ನಿಮ್ಮ ಕನಸಿನಲ್ಲಿ ನೀವು ಯಾರಿಂದಲೂ ಹಣವನ್ನು ಲಂಚ ಪಡೆಯುವಂಥ ಕನಸನ್ನು ಕಂಡರೆ ಅದು ತುಂಬ ಕೆಟ್ಟ ಕನಸು ಅಂತ ಹೇಳಬಹುದು. ಅಂಥ ಕನಸನ್ನು ಕಂಡರೆ ನೀವು ಮುಂಬರುವ ದಿನದಲ್ಲಿ ಮುಂದೆ ಯಾರಿಂದಲೂ ನಷ್ಟ ಅನುಭವಿಸುತ್ತೀರಿ ಹಾಗೂ ಆ ಹಣ ಆರ್ಥಿಕವಾಗಿ ತೊಂದರೆಗಳನ್ನು ಅನುಭವಿಸುತ್ತೀರಿ ಎಂದು ಈ ಕನಸು ತಿಳಿಸುತ್ತದೆ. ನಿಮ್ಮ ಕನಸಿನಲ್ಲಿ ಹಣವನ್ನು ನೀವು ಒಂದು ಒಳ್ಳೆಯ ಉದ್ಯೋಗವನ್ನು ಮಾಡಿ ಹಣವನ್ನು ಯಾರಿಂದಲೂ ತೆಗೆದುಕೊಂಡಂತೆ ಕನಸು ಕಂಡರೆ ಅದು ತುಂಬ ಒಳ್ಳೆಯ ಕನಸು ಅಂತ ಹೇಳಬಹುದು. ಅದರಿಂದ ನಿಮಗೆ ಮುಂದಿನ ದಿನದಲ್ಲಿ ಆರ್ಥಿಕ ಸ್ಥಿತಿ ತುಂಬ ಸುಧಾರಿಸಿ ನೀವು ಒಳ್ಳೆಯ ಆರ್ಥಿಕವಾಗಿ ಸಬಲರಾಗಿ ಒಳ್ಳೆಯ ರೀತಿಯಲ್ಲಿ ಜೀವನ ನಡೆಸುತ್ತೀರಿ ಹಾಗೂ ಒಳ್ಳೆ ಒಳ್ಳೆ ರೀತಿಯಲ್ಲಿ ಹಣವು ನಿಮಗೆ ಸಿಗುತ್ತದೆ ಎಂದು ಈ ಸ್ವಪ್ನಶಾಸ್ತ್ರವು ತಿಳಿಸುತ್ತದೆ. ನಿಮ್ಮ ಕನಸಿನಲ್ಲಿ ದಾರಿಯ ಮೇಲೆ ಹೋಗಬೇಕಾದರೆ ಯಾವುದೋ ರೀತಿಯಿಂದ ಹಣವನ್ನು ಕಳೆದುಕೊಂಡಂತೆ ಕಂಡರೆ ಅದು ತುಂಬ ಕೆಟ್ಟ ಕನಸು. ಅದರಿಂದ ಮುಂದೆ ನಿಮ್ಮ ಆರ್ಥಿಕ ಪರಿಸ್ಥಿತಿ ಕುಸಿಯುವ ಸಂದರ್ಭ ಉಂಟು ಎಂದು ಸ್ವಪ್ನಶಾಸ್ತ್ರವು ತಿಳಿಸುತ್ತದೆ. ಅದೇ ನೀವು ಒಂದು ವೇಳೆ ರಸ್ತೆಯಲ್ಲಿ ಹೋಗಬೇಕಾದರೆ ಹಣವನ್ನು ಸಿಕ್ಕಿದರೆ ಅದು ಒಂದು ಉತ್ತಮವಾದ ಕನಸು. ಮುಂದಿನ ದಿನದಲ್ಲಿ ಆರ್ಥಿಕ ಸ್ಥಿತಿ ಉತ್ತಮವಾಗಿ ಹಣವು ನಿಮಗೆ ದೊರೆಯುವುದೆಂದು ಈ ಸ್ವಪ್ನಶಾಸ್ತ್ರವು ತಿಳಿಸುತ್ತದೆ. ನಿಮ್ಮ ಮೇಲೆ ಒಂದು ವೇಳೆ ಯಾವುದೋ ವ್ಯಕ್ತಿಯು ಹಣವನ್ನು ಎಸೆಯುವಂತೆ ಕನಸು ಕಂಡರೆ ಅದು ಒಳ್ಳೆಯ ಕನಸಲ್ಲ. ಅದರಿಂದ ನಿಮಗೆ ತೊಂದರೆಯಾಗುವ ಸಂದರ್ಭ ಉಂಟು. ಅದು ಯಾವುದೋ ವ್ಯಕ್ತಿಯು ನಿಮಗೆ ತೊಂದರೆ ಕೊಡುವ ಸಲುವಾಗಿ ಅವನ ಸ್ವಂತ ಹಣ ಖರ್ಚು ಮಾಡಿ ನಿಮಗೆ ಶತ್ರುತ್ವವನ್ನು ಬೆಳೆಸಿದ್ದಾನೆ ಎಂದು ಸ್ವಪ್ನಶಾಸ್ತ್ರವು ತಿಳಿಸುತ್ತದೆ. ನಿಮ್ಮ ಕನಸಿನಲ್ಲಿ ನೀವು ಹಣವನ್ನು ಹುಡುಕುತ್ತಿದ್ದರೆ ಅದು ಅಷ್ಟು ಒಳ್ಳೆಯ ಕನಸಲ್ಲ. ಅದರಿಂದ ನಿಮ್ಮ ಖರ್ಚು ವೆಚ್ಚ ಮುಂಬರುವ ದಿನದಲ್ಲಿ ಜಾಸ್ತಿಯಾಗುವ ಸಂದರ್ಭ ಉಂಟೆಂದು ಈ ಕನಸು ಸೂಚಿಸುತ್ತದೆ. ಒಂದು ವೇಳೆ ನೀವು ಹಣವನ್ನು ನೀರಿನಲ್ಲಿ ತೇಲುವಂಥ ಕನಸನ್ನು ಕಂಡರೆ ಅದು ಒಳ್ಳೆಯ ಕನಸಲ್ಲ. ಅದರಿಂದ ಆರ್ಥಿಕ ಪರಿಸ್ಥಿತಿ ನಷ್ಟ ಉಂಟಾಗಿ ಸುಮಾರು ತೊಂದರೆ ಅನುಭವಿಸುವ ಸಂದರ್ಭ ಉಂಟು ಹಾಗೂ ಖರ್ಚು ವೆಚ್ಚ ಜಾಸ್ತಿಯಾಗುತ್ತದೆ ಎಂದು ಈ ಕನಸು ಸೂಚಿಸುತ್ತದೆ. ನಿಮ್ಮ ಕನಸಿನಲ್ಲಿ ಹಣವನ್ನು ಎಣಿಸಿದಂತೆ ಕಂಡರೆ ಅದು ಒಳ್ಳೆಯ ಕನಸಲ್ಲ. ಅದರಿಂದ ನಿಮಗೆ ಅಥವಾ ನಿಮ್ಮ ಕುಟುಂಬದಲ್ಲಿ ಯಾರಿಗಾದರೂ ಅನಾರೋಗ್ಯ ಸಮಸ್ಯೆ ಉಂಟಾಗಿ ಹೆಚ್ಚಿನ ಮೊತ್ತದಲ್ಲಿ ಹಣವು ಖರ್ಚಾಗುವುದು ಎಂದು ಸ್ವಪ್ನಶಾಸ್ತ್ರವು ತಿಳಿಸುತ್ತದೆ. ನಿಮ್ಮ ಕನಸಿನಲ್ಲಿ ಹಣವನ್ನು ನಿಮಗೆ ಯಾರೋ ತಂದು ಕೊಡುವಂತೆ ಕಂಡರೆ ಅದು ತುಂಬ ಒಳ್ಳೆಯ ಕನಸು. ಮುಂಬರುವ ದಿನದಲ್ಲಿ ಒಳ್ಳೆಯ ಹಣವನ್ನು ಗಳಿಸಿ ಅದೃಷ್ಟಶಾಲಿಯಾಗಬಹುದೆಂದು ಈ ಸ್ವಪ್ನಶಾಸ್ತ್ರವು ತಿಳಿಸುತ್ತದೆ. ಹಣದ ವಿಷಯದಲ್ಲಿ ಅಶುಭ ಕನಸು ಬಿದ್ದಾಗ ಬೆಳಿಗ್ಗೆ ಎದ್ದು ಪ್ರತಿದಿನ ಸ್ನಾನ ಮಾಡಿ ಶುದ್ಧ ಮನಸ್ಸಿನಿಂದ 11 ದಿವಸಗಳ ಕಾಲ ನಿರಂತರವಾಗಿ 11 ಬಾರಿ ಓಂ ಶ್ರೀ ಮಹಾಲಕ್ಷ್ಮಿಯಾಯ ನಮಃ ಎಂದು ಲಕ್ಷ್ಮೀ ದೇವರಿಗೆ ನೀರು ಹಾಗೂ ಹೂವಿನಿಂದ ಪ್ರಾರ್ಥನೆ ಮಾಡಬೇಕೆಂದು ಸ್ವಪ್ನಶಾಸ್ತ್ರವು ತಿಳಿಸುತ್ತದೆ. ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.